ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಅಭಿಮನ್ಯುವಧಕ್ಕಾಗಿ ಅರ್ಜುನನ ವಿಲಾಪವು ಎಂಬ ಎಪ್ಪತ್ತೆರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದೊಂದಿಗೆ ದ್ರೋಣ ಪರ್ವದ ಉಪಪರ್ವವಾದ ಪ್ರತಿಜ್ಞಾ ಪರ್ವವು ಪ್ರಾರಂಭವಾಗುತ್ತಿದೆ. ಆಗ ಧೃತರಾಷ್ಟ್ರನು ಸಂಜಯನನ್ನು ಕುರಿತು, ಸಂಜಯ, ಅರ್ಜುನನು ಅತ್ತಲಾಗಿ ಸಂಶಪ್ತಕರೊಡನೆ ಯುದ್ಧ ಮಾಡುತ್ತಿದ್ದಾಗ ಬಾಲನಾದ ಅಭಿಮನ್ಯುವು ವಧಿಸಲ್ಪಟ್ಟನಲ್ಲವೇ? ವ್ಯಾಸ ಮಹರ್ಷಿಯು ಬಂದು ಯುಧಿಷ್ಠಿರನಿಗೆ ಸಮಾಧಾನವನ್ನು ಹೇಳಿದ ಮೇಲೆ ಪುತ್ರ ಶೋಕದಿಂದ ದುಃಖಿತರಾದ ಇತರ ಪಾಂಡವರು ಮಾಡಿದುದೇನು? ಅರ್ಜುನನು ಸಂಶಪ್ತಕರೊಡನೆ ಹೇಗೆ ಯುದ್ಧವನ್ನು ಮುಗಿಸಿ ಬಂದನು? ಅವನಿಗೆ ಅವನ ಮಗನ ಮರಣ ಮರಣ ವೃತ್ತಾಂತವನ್ನು ತಿಳಿಸಿದವರಾರು? ಇದನ್ನೆಲ್ಲ ನನಗೆ ಹೇಳಬೇಕು ಎನ್ನಲು ಸಂಜಯನು ಹೇಳುತ್ತಾನೆ, ಮಹಾರಾಜ, ಕೃಷ್ಣ ಸಾರಥ್ಯವುಳ್ಳ ಅರ್ಜುನನು ಸಂಶಪ್ತಕ ಸೈನ್ಯವನ್ನೆಲ್ಲ ತನ್ನ ಬಾಣಗಳಿಂದ ದಹಿಸಿ ಅಲ್ಲಿಂದ ಹಿಂತಿರುಗಿದನು. ಇಷ್ಟರಲ್ಲಿ ಸಂಧ್ಯಾಕಾಲವು ಸಮೀಪಿಸಿತು. ಸೂರ್ಯನು ಅಸ್ತಮಿಸುವ ಸಮಯವಾಯಿತು. ಈ ಸಮಯದಲ್ಲಿ ಅರ್ಜುನನು ತನ್ನ ಶಿಬಿರದ ಕಡೆಗೆ ಬರುತ್ತಿರುವಾಗಲೇ ಅವನ ಮುಂದೆ ಅಶುಭ ಸೂಚಕವಾದ ಹಲವು ಉತ್ಪಾತಗಳು ಕಾಣಿಸಿದವು. ಆಗ ಅವನ ಮನಸ್ಸು ಹೇಗಿತ್ತೆಂಬುದನ್ನು ಕೃಷ್ಣನು ಆಗ ಅವನಿಗೆ ಹೇಳಿದ ಸಮಾಧಾನ ವಾಕ್ಯವನ್ನು, ಆಮೇಲೆ ಅವನಿಗೆ ಪುತ್ರ ಮರಣ ವೃತ್ತಾಂತವು ತಿಳಿದ ರೀತಿಯನ್ನು ವಿವರಿಸಿ ಹೇಳುವೆನು ಕೇಳು. ಹಗಲು ಕಳೆದು ಸಂಧ್ಯಾ ಸಮಯದೊಳಗಾಗಿ ಅರ್ಜುನನು ಅವರವರು ತಮ್ಮ ತಮ್ಮ ಶಿಬಿರಗಳಿಗೆ ಹೋಗಿ ಸೇರಿದರು. ತನ್ನ ಜಯರಥವನ್ನೇರಿ ಶಿಬಿರಕ್ಕೆ ಬರುವ ದಾರಿಯಲ್ಲಿ ಅಕಸ್ಮಾತ್ತಾಗಿ ಅವನ ಮನಸ್ಸಿಗೆ ಭೀತಿ ತೋರಿ ಅವನ ಕಣ್ಣುಗಳಲ್ಲಿ ನೀರು ತುಳುಕಿತು. ಗದ್ಗದ ಸ್ವರದಿಂದ ಶ್ರೀಕೃಷ್ಣನನ್ನು ನೋಡಿ, ವಾಸುದೇವ, ಅದೇಕೋ ನನ್ನ ಹೃದಯವು ನಡುಗುತ್ತಿದೆ, ಮಾತು ತಡವರಿಸುತ್ತಿದೆ, ನನ್ನ ದೇಹವೆಲ್ಲ ಉರಿಯುವಂತಿದೆ. ಈಗ ನನಗೆ ರಥದಲ್ಲಿ ಒಂದು ನೆಲೆಯಲ್ಲಿ ಇರುವುದೇ ಕಷ್ಟವಾಗಿದೆ. ಯಾವುದೋ ಅನರ್ಥವು ಮೇಲೆ ಬಿದ್ದಂತೆ ನನ್ನ ಹೃದಯವು ತಲ್ಲಣಿಸುತ್ತಿದೆ. ಕೃಷ್ಣ, ಅದೋ ನೋಡು, ಭೂಮಿಯಲ್ಲಿಯೂ ದಿಕ್ಕುಗಳಲ್ಲಿಯೂ ಉತ್ಪಾತಗಳು ಕಾಣಿಸುತ್ತಾ ನನ್ನ ಎದೆಯನ್ನು ನಡುಗಿಸುತ್ತಿವೆ. ಅನರ್ಥ ಸೂಚಕಗಳಾದ ಈ ಉತ್ಪಾತಗಳನ್ನು ನೋಡಿದರೆ ರಾಜನಾದ ಯುಧಿಷ್ಠಿರನು ಅವನ ಮಂತ್ರಿವರ್ಗದೊಡನೆ ಕ್ಷೇಮದಿಂದಿರುವನೇ ಎಂಬ ಸಂದೇಹವು ಹುಟ್ಟಿದೆ ಎಂದನು. ಅದಕ್ಕೆ ಆ ಕೃಷ್ಣನು, ಅರ್ಜುನ, ನಿನ್ನ ಅಣ್ಣನಿಗೂ ಇತರ ಸಹೋದರರಿಗೂ ಏನೂ ಅಪಾಯವಿಲ್ಲ. ಅವರು ನಿಜವಾಗಿಯೂ ಕ್ಷೇಮದಿಂದಿರುವರು, ದುಃಖಿಸಬೇಡ. ಆದರೆ ಬೇರೆ ಯಾವುದೋ ಅಲ್ಪ ಸ್ವಲ್ಪ ಅನಿಷ್ಟವು ನಡೆದಿರಬಹುದು, ಅದಕ್ಕೇಕೆ ಹೆದರುವೆ ಎಂದನು. ಇಷ್ಟರಲ್ಲಿ ಸಂಧ್ಯಾ ಸಮಯವಾದುದರಿಂದ ಕೃಷ್ಣಾರ್ಜುನರಿಬ್ಬರೂ ರಥದಿಂದ ಇಳಿದು ಸಂಧ್ಯೋಪಾಸನೆಯನ್ನು ಮುಗಿಸಿ ತಿರುಗಿ ರಥಾರೂಢರಾಗಿ ಹೊರಟರು.
ದಾರಿಯುದ್ದಕ್ಕೂ ಸಂಶಪ್ತಕರೊಡನೆ ನಡೆದ ಯುದ್ಧ ವೃತ್ತಾಂತಗಳನ್ನು ಕುರಿತು ಮಾತನಾಡುತ್ತಾ ಶಿಬಿರಕ್ಕೆ ಬಂದರು. ಅಳಸಿ ಹೋದ ಚಿತ್ರದಂತೆ ತನ್ನ ಶಿಬಿರವು ಕಳೆಗಟ್ಟಿರುವುದನ್ನು ನೋಡಿ ಮನಸ್ಸಿನಲ್ಲಿ ನೆಮ್ಮದಿಯಿಲ್ಲದೆ ಅರ್ಜುನನು ಕೃಷ್ಣನನ್ನು ಕುರಿತು, ಓ ಜನಾರ್ದನ, ಏನಿದು? ನಮ್ಮ ಶಿಬಿರದಲ್ಲಿ ಮಂಗಳ ಕಾರ್ಯಗಳಿಲ್ಲ, ಶಂಖ ದುಂದುಭಿ ಧ್ವನಿಗಳಿಲ್ಲ, ವೀಣಾ ವಾದ್ಯಗಳಿಲ್ಲ, ತಾಳ ಶಬ್ದಗಳಿಲ್ಲ, ಮಂಗಳ ಗೀತಗಳಿಲ್ಲ, ವಂದಿ ಮಾಗಧರ ಸ್ತುತಿ ಪಾಠಗಳಿಲ್ಲ. ಈ ಸ್ಥಿತಿಯನ್ನು ಹಿಂದೆ ನಾನು ಯಾವಾಗಲೂ ನೋಡಿಲ್ಲ. ನನ್ನನ್ನು ಕಂಡೊಡನೆ ನಮ್ಮ ಯೋಧರು ತಲೆಯನ್ನು ತಗ್ಗಿಸಿಕೊಂಡು ಹೊರಟು ಹೋಗುವರು. ಅವರವರು ತಮ್ಮ ಕಾರ್ಯಗಳನ್ನು ಮುಗಿಸಿದ ಮೇಲೆ ನನ್ನಲ್ಲಿಗೆ ಬಂದು ನಮಸ್ಕರಿಸಿ ಹೋಗುತ್ತಿದ್ದರು. ಈಗ ಯಾರೂ ಮುಖವನ್ನೇ ತೋರಿಸುವುದಿಲ್ಲ. ಇದಕ್ಕೆ ಕಾರಣವೇನು? ಅಯ್ಯೋ, ನನ್ನ ಸಹೋದರರು ಕ್ಷೇಮದಿಂದಿರುವರೇ? ನಮ್ಮವರೆಲ್ಲರೂ ಹೀಗೆ ಕಳೆಗಟ್ಟಿರುವುದನ್ನು ನೋಡಿ ನನ್ನ ಮನಸ್ಸಿಗೆ ಶಾಂತಿ ಇಲ್ಲದಂತಿದೆ. ನಮ್ಮ ಮಾವನಾದ ಪಾಂಚಾಲ ರಾಜನಿಗೂ ವಿರಾಟನಿಗೂ ನಮ್ಮ ಕಡೆಯ ಇತರ ಯೋಧರಿಗೂ ಅಪಾಯವಿಲ್ಲವಷ್ಟೇ. ಅವರೊಡನೆ ತಿರುಗಿ ನನಗೆ ಸಮಾಗಮವು ಲಭಿಸುವುದಷ್ಟೇ. ಏನಿದು, ನನ್ನ ಮಗನಾದ ಅಭಿಮನ್ಯುವು ಯುದ್ಧದಿಂದ ಹಿಂತಿರುಗಿ ಬರುವ ನನಗೆ ಇಷ್ಟರೊಳಗಾಗಿಯೇ ಇದಿರಾಗಿ ಬಂದು ನಗುಮುಖದೊಡನೆ ನನ್ನನ್ನು ಬರಮಾಡಿಕೊಳ್ಳಬೇಕಾಗಿತ್ತು. ಅವನು ಬರಲಿಲ್ಲ, ಕಾರಣವೇನೆಂದು ತಿಳಿಯಲಿಲ್ಲ ಎಂದು ಕೇಳಿದನು. ಕೃಷ್ಣಾರ್ಜುನರಿಬ್ಬರೂ ಶಿಬಿರದೊಳಗೆ ಪ್ರವೇಶಿಸಿದರು. ಅಲ್ಲಿ ಪಾಂಡವರು ಮಂಕು ಹಿಡಿದಂತೆ ಅತ್ಯಂತ ದುಃಖಿತರಾಗಿ ಕುಳಿತಿದ್ದರು. ತನ್ನ ಸಹೋದರರು ಮಕ್ಕಳು ಆ ಸ್ಥಿತಿಯಲ್ಲಿ ಇರುವುದನ್ನು ನೋಡಿ ಅಲ್ಲಿ ತನ್ನ ಮಗನಾದ ಅಭಿಮನ್ಯುವನ್ನು ಕಾಣದೆ ಅರ್ಜುನನು ಮಹತ್ತಾದ ವ್ಯಾಕುಲದಿಂದ ಧರ್ಮರಾಜಾದಿಗಳನ್ನು ಕುರಿತು ಹೀಗೆಂದನು. ಅಣ್ಣ, ಇಲ್ಲಿ ಎಲ್ಲರ ಮುಖವು ಬಣ್ಣಗೆಟ್ಟಂತಿದೆ. ಯಾರ ಮುಖದಲ್ಲಿಯೂ ಉತ್ಸಾಹವೇ ತೋರುವುದಿಲ್ಲ. ನನ್ನ ಮಗನಾದ ಅಭಿಮನ್ಯುವು ಇಲ್ಲಿ ಕಾಣುವುದಿಲ್ಲ. ನೀವು ನನ್ನನ್ನು ಸಂತೋಷದಿಂದ ಮಾತಾಡಿಸುವುದೂ ಇಲ್ಲ. ದ್ರೋಣನು ದೃಢವಾದ ಪದ್ಮವ್ಯೂಹವನ್ನು ನಿರ್ಮಿಸಿರುವುದಾಗಿ ನನ್ನ ಕಿವಿಗೆ ಬಿದ್ದಿತು. ಆ ವ್ಯೂಹವನ್ನು ಭೇದಿಸಲು ಅಭಿಮನ್ಯುವನ್ನು ಬಿಟ್ಟರೆ ನಮ್ಮಲ್ಲಿ ಬೇರೆ ಯಾರಿಗೂ ಸಾಮರ್ಥ್ಯವಿಲ್ಲ. ನಾನು ಅವನಿಗೆ ವ್ಯೂಹ ಭೇದ ಕ್ರಮವನ್ನೆಲ್ಲ ತಿಳಿಸಿದ್ದೆನು. ಆದರೆ ಅಲ್ಲಿಂದ ಹಿಂತಿರುಗಿ ಬರುವ ಉಪಾಯವನ್ನು ಮಾತ್ರ ನಾನು ಇನ್ನೂ ತಿಳಿಸಿರಲಿಲ್ಲ. ಓ ಸಹೋದರರೇ, ನೀವು ಯಾರು ಆ ಬಾಲಕನನ್ನು ಶತ್ರುವ್ಯೂಹದ ಮಧ್ಯಕ್ಕೆ ಪ್ರವೇಶಿಸಲು ಅವಕಾಶ ಕೊಡಲಿಲ್ಲವಷ್ಟೇ. ಆ ಬಾಲಕನು ಮಹಾಧನುರ್ಧಾರಿ, ಶತ್ರು ಸೈನ್ಯವನ್ನು ಭೇದಿಸಿಕೊಂಡು ಹೋಗಿ ತಾನು ಒಂಟಿಯಾಗಿಯೇ ಅನೇಕರೊಡನೆ ಯುದ್ಧ ಮಾಡಬಲ್ಲವನು. ಅವನು ಅಲ್ಲಿಗೆ ಹೋಗಿ ಸಿಕ್ಕಿಬಿದ್ದು ಶತ್ರುಗಳಿಂದ ಹತನಾಗಲಿಲ್ಲವಷ್ಟೇ. ಒಂದು ವೇಳೆ ಅವನು ಸತ್ತಿದ್ದರೆ ಬಲಾಢ್ಯನಾದ ಆ ಮಹಾಬಾಹುವು ಹೇಗೆ ಯುದ್ಧದಲ್ಲಿ ಸತ್ತನು ಎಂಬುದನ್ನಾದರೂ ತಿಳಿಸಿರಿ. ನನ್ನ ಪ್ರಿಯ ಕುಮಾರನು ಯುದ್ಧದಲ್ಲಿ ಹೇಗೆ ಶತ್ರುಗಳಿಂದ ವಧಿಸಲ್ಪಟ್ಟನು? ಸುಭದ್ರೆಗೂ ನನ್ನ ತಾಯಿಯಾದ ಕುಂತಿಗೂ ದ್ರೌಪದಿಗೂ ಶ್ರೀಕೃಷ್ಣನಿಗೂ ಅತಿ ಪ್ರೇಮ ಪಾತ್ರನಾಗಿದ್ದ ಅಂತಹವನನ್ನು ಕೊಲ್ಲಲು ಕಾಲಚೋದಿತನಾಗಿ ಬಂದವ ನಾನು.
ಪರ ಪರಾಕ್ರಮದಲ್ಲಿಯೂ ಶಾಸ್ತ್ರದಲ್ಲಿಯೂ ಮಹಿಮೆಯಲ್ಲಿಯೂ ಕೃಷ್ಣನಿಗೇಕೆ ಕೃಷ್ಣನಿಗೆ ಎಣೆಯಾದ ಆ ಪುತ್ರನನ್ನು ನೀವು ನನಗೆ ತೋರಿಸದಿದ್ದರೆ ನಾನು ಯಮಪುರಿಗೆ ಹೋಗುವುದೇ ನಿಜವು. ಅತ್ಯಂತ ಮೃದುವಾಗಿ ಸುರುಳುಗಟ್ಟಿದ ಮುಂಗುರುಳುಗಳು, ಬಿಳಿ ಜಿಂಕೆಯ ಕಣ್ಣುಗಳಂತೆ ಸುಂದರವಾದ ಕಣ್ಣುಗಳು, ಮದದಾನೆಯಂತೆ ಗಂಭೀರವಾದ ನಡೆ, ಸಿಂಹದ ಮರಿಯಂತೆ ಧೀರವಾದ ಆಕೃತಿ ಇವುಗಳಿಂದ ಕೂಡಿ ಯಾವಾಗಲೂ ನಗುಮುಖದಿಂದಲೇ ಮಾತಾಡತಕ್ಕವನು, ಜಿತೇಂದ್ರಿಯನು, ಯಾವಾಗಲೂ ಹಿರಿಯರ ವಾಕ್ಯಗಳನ್ನು ಮೀರತಕ್ಕವನಲ್ಲ, ಬಾಲ್ಯದಲ್ಲಿಯೇ ಅದ್ಭುತ ಕಾರ್ಯಗಳನ್ನು ನಡೆಸಿದವನು, ಪ್ರಿಯ ವಾಕ್ಯವನ್ನೇ ನುಡಿಯತಕ್ಕವನು, ಮಾತ್ಸರ್ಯವಿಲ್ಲದವನು, ಬಹು ಉತ್ಸಾಹವುಳ್ಳವನು, ಆಶ್ರಿತರಲ್ಲಿ ಕನಿಕರವುಳ್ಳವನು, ಯಾವಾಗಲೂ ಅಲ್ಪ ಜನರ ಸಹವಾಸಕ್ಕೆ ಹೋಗತಕ್ಕವನಲ್ಲ, ಯುದ್ಧದಲ್ಲಿ ಅಭಿರುಚಿಯುಳ್ಳವನು, ಶತ್ರು ಭಯಂಕರನು, ತನ್ನ ಪಿತೃಗಳಿಗೆ ಜಯವನ್ನು ಉದ್ದೇಶಿಸಿ ಅವರ ಹಿತಕಾರ್ಯದಲ್ಲಿಯೇ ನಿರತನಾಗಿದ್ದವನು. ಅವನು ಶತ್ರುಗಳನ್ನಾದರೂ ತಾನಾಗಿ ಮೊದಲು ಹೊಡೆಯತಕ್ಕವನಲ್ಲ, ಯಾವ ಸಂದರ್ಭದಲ್ಲಿಯೂ ಆತುರ ಪಡತಕ್ಕವನಲ್ಲ. ಅಂತಹ ನನ್ನ ಪುತ್ರನನ್ನು ನಾನು ಕಾಣದಿದ್ದರೆ ನಾನು ಯಮಪುರಿಗೆ ಹೋಗುವುದೇ ಸಿದ್ಧವು. ರಥಿಕರ ಗಣನೆಯಲ್ಲಿ ಮಹಾರಥನೆಂದು ಗಣಿಸಲ್ಪಟ್ಟವನು, ಯುದ್ಧ ಕರ್ಮದಲ್ಲಿ ನನಗಿಂತಲೂ ಎಷ್ಟೋ ಪಾಲು ಮೇಲಾದವನು, ಇನ್ನೂ ತರುಣನು, ಬಾಹುವೀರ್ಯವುಳ್ಳವನು, ಪ್ರದ್ಯುಮ್ನನಿಗೂ ಕೃಷ್ಣನಿಗೂ ನನಗೂ ಬಹಳ ಪ್ರೇಮಪಾತ್ರನು. ಅಂತಹ ಮಗನನ್ನು ನಾನು ಕಾಣದಿದ್ದರೆ ನಾನು ಯಮಪುರಿಗೆ ಹೋಗುವುದೇ ಸಿದ್ಧವು. ಎಸಳಾದ ಮೂಗು, ಅಂದವಾದ ಹಣೆ, ಬಾಗಿದ ಹುಬ್ಬು, ವಿಶಾಲವಾದ ಕಣ್ಣು, ಅಂದವಾದ ತುಟಿ, ಇಂತಹ ಶುಭ ಲಕ್ಷಣಗಳಿಂದ ಕೂಡಿದ ಆ ಪ್ರಿಯ ಪುತ್ರನನ್ನು ಕಾಣದ ಮೇಲೆ ನನ್ನ ಹೃದಯಕ್ಕೆ ಶಾಂತಿಯಲ್ಲಿ. ವೀಣೆಯ ತಂತಿಗಳಂತೆಯೇ ವೀಣೆಯ ತಂತಿಗಳಂತೆಯೂ ಗಂಡು ಕೋಗಿಲೆಗಳ ಸ್ವರದಂತೆಯೂ ಇಂಪಾದ ಧ್ವನಿಯುಳ್ಳ ಆ ಬಾಲಕನ ಮಾತನ್ನು ಕೇಳದಿದ್ದ ಮೇಲೆ ನನ್ನ ಮನಸ್ಸಿಗೆ ಶಾಂತಿಯೆಲ್ಲಿಯದು. ದೇವತೆಗಳಿಗೂ ದುರ್ಲಭವಾದ ಅಪ್ರತಿಮ ರೂಪವುಳ್ಳ ಆ ವೀರ ಬಾಲಕನ ಆಕೃತಿಯನ್ನು ನೋಡುವವರೆಗೆ ನನ್ನ ಮನಸ್ಸಿಗೆ ಶಾಂತಿಯೆಲ್ಲಿಯದು. ಗುರು ಹಿರಿಯರನ್ನು ಕಂಡೊಡನೆ ನಮಸ್ಕಾರ ಮಾಡಿ ಅವರ ಆಜ್ಞೆಗೆ ಅಧೀನನಾಗಿ ನಡೆಯತಕ್ಕ ಆ ನನ್ನ ಕುಮಾರನನ್ನು ನೋಡದೆ ನನ್ನ ಹೃದಯಕ್ಕೆ ಶಾಂತಿಯೆಲ್ಲಿಯದು. ಈಗ ಇಲ್ಲಿನ ಸ್ಥಿತಿಯನ್ನು ನೋಡಿದರೆ ರಾಜಯೋಗ್ಯವಾದ ಶಯನಗಳಲ್ಲಿ ಮಲಗತಕ್ಕ ಆ ಸುಕುಮಾರನು ರಣಭೂಮಿಯಲ್ಲಿ ಮಲಗಿದಂತಿದೆ. ನಮ್ಮಂತಹ ಅನೇಕ ನಾಥರನ್ನು ಪಡೆದ ಆ ಬಾಲಕನು ಅನಾಥನಂತೆ ಯುದ್ಧಭೂಮಿಯಲ್ಲಿ ಮಲಗಿ ಬಿದ್ದ ಹಾಗಿದೆ. ಮಲಗಿದ್ದಾಗ ಯಾವನನ್ನು ಉತ್ತಮ ಸ್ತ್ರೀಯರು ಸರ್ವೋಪಚಾರಗಳಿಂದ ಸೇವಿಸುತ್ತಿದ್ದರೋ ಅಂತಹವನನ್ನು ಈಗ ಅಮಂಗಳಕರಗಳಾದ ಗುಳ್ಳೆ ನರಿಗಳು ಸೇವಿಸುತ್ತಿವೆಯೇನು? ಹಿಂದೆ ವಂದಿ ಮಾಗಧರಿಂದ ಎಚ್ಚರಗೊಳಿಸಲ್ಪಡುತ್ತಿದ್ದ ಆ ಬಾಲಕನನ್ನು ಮಾಂಸಾಹಾರಿ ಜಂತುಗಳು ತಮ್ಮ ವಿಕೃತ ಸ್ವರಗಳಿಂದ ಎಚ್ಚರಗೊಳಿಸುತ್ತಿವೆಯೇನು? ಯಾವಾಗಲೂ ಶ್ವೇತಛತ್ರದ ಛಾಯೆಯಲ್ಲಿ ಇರತಕ್ಕ ಆ ನನ್ನ ಕುಮಾರನ ಮುಖವು ಈಗ ರಣಭೂಮಿಯ ಧೂಳಿನಿಂದ ಮುಚ್ಚಿ ಹೋಗಿರಬೇಕು. ಆ ಮಗನೇ, ನಿನ್ನನ್ನು ಎಷ್ಟು ನೋಡಿದರೂ ನನಗೆ ತೃಪ್ತಿಯಾಗುತ್ತಿರಲಿಲ್ಲ. ಅಂತಹ ನಿನ್ನನ್ನು ಭಾಗ್ಯಹೀನನಾದ ನನ್ನಿಂದ ಕಾಲವು ಅಗಲಿಸಿಕೊಂಡು ಹೋಯಿತೇನು? ಪುಣ್ಯಶಾಲಿಗಳಿಗೆ ಗತಿಯೆನಿಸಿಕೊಂಡ ಆ ಸಂಯಮನಿ ನಗರಿಯೇ ಧನ್ಯವು.
ಈಗ ನಿನ್ನ ಕಾಂತಿಯಿಂದ ಅದಕ್ಕೆ ಅಧಿಕ ಶೋಭೆಯುಂಟಾದಂತಿದೆ. ಓ ಕುಮಾರ, ಸೂರ್ಯಪುತ್ರನಾದ ಆ ಯಮದೇವನು, ವರುಣನು, ಶತಕ್ರತುವೆನಿಸಿದ ಇಂದ್ರನು, ಧನಾಧಿಪತಿ ಎನಿಸಿಕೊಂಡ ಕುಬೇರನು ತಮ್ಮ ಕಡೆಗೆ ಪ್ರಿಯ ಅತಿಥಿಯಾಗಿ ಬಂದ ನಿನ್ನನ್ನು ಎಷ್ಟೋ ಗೌರವದಿಂದ ಪೂಜಿಸುತ್ತಿರಬೇಕು ಎಂದನು. ಓ ಧೃತರಾಷ್ಟ್ರ ಮಹಾರಾಜ, ಹೀಗೆ ಅರ್ಜುನನು ತನ್ನ ಪುತ್ರ ಮರಣವನ್ನು ಮೊದಲೇ ಊಹಿಸಿ ತಿಳಿದುಕೊಂಡು ಸಮುದ್ರದಲ್ಲಿ ದೊಡ್ಡ ಹಡಗನ್ನು ಕಳೆದುಕೊಂಡ ವರ್ತಕನಂತೆ ಮಹತ್ತಾದ ದುಃಖಾವೇಶದಿಂದ ಯುಧಿಷ್ಠಿರನನ್ನು ಪ್ರಶ್ನೆ ಮಾಡುವನು. ಅಣ್ಣ, ನೀನು, ಭೀಮನು, ಧೃಷ್ಟದ್ಯುಮ್ನನು, ಇಂದ್ರ ಪರಾಕ್ರಮಿ ಎನಿಸಿದ ಸಾತ್ಯಕಿ, ಇಷ್ಟು ಮಂದಿಯು ಬದುಕಿರುವಾಗಲೇ ಆ ಸುಭದ್ರ ಕುಮಾರನು ಶತ್ರುಗಳಿಂದ ಹತನಾದನೆ. ಆ ಬಾಲಕನು ರಣರಂಗದಲ್ಲಿ ಅನೇಕ ವೀರರೊಡನೆ ಯುದ್ಧ ಮಾಡಿ ಕೊನೆಗೆ ತಾನು ಅವರ ಕೊಲೆಗೆ ಸಿಕ್ಕಿ ಸ್ವರ್ಗವನ್ನು ಸೇರಿದನೇನು? ಅನೇಕ ವೀರರ ನಡುವೆ ತಾನೊಬ್ಬನೇ ಅಸಹಾಯಕನಾಗಿ ಸಿಕ್ಕಿಬಿದ್ದು ಅವರ ಕೊಲೆಗೆ ಈಡಾಗುವಾಗ ಅವನು ತನ್ನ ಸಹಾಯಕ್ಕಾಗಿ ನನ್ನನ್ನು ನಿಜವಾಗಿಯೂ ಜ್ಞಾಪಿಸಿಕೊಂಡಿರಬೇಕು. ಇನ್ನು ಬಾಲಕನಾದ ಅವನು ಅವರಿಂದ ಕೊಲ್ಲಲ್ಪಡುವಾಗ ಹಾ ತಾತ ಎಲ್ಲಿರುವೆ ಎಂದು ನನ್ನನ್ನು ಕುರಿತು ಮೊರೆಯಿಡುತ್ತಾ ಕ್ರೂರ ಘಾತುಕರಿಂದ ಕೊಲ್ಲಲ್ಪಟ್ಟಿರಬೇಕು. ಅಥವಾ ಅವನ ವಿಷಯದಲ್ಲಿ ಹಾಗೂ ಎಣಿಸುವುದಕ್ಕಿಲ್ಲ. ಅವನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನು, ಶ್ರೀಕೃಷ್ಣನ ಸೋದರಳಿಯನು, ವೀರಪತ್ನಿ ಎನಿಸಿದ ಸುಭದ್ರೆಯ ಗರ್ಭದಲ್ಲಿ ಜನಿಸಿದವನು. ಅಂತಹವನು ಎಷ್ಟೇ ಕಷ್ಟ ದಶೆಯಲ್ಲಿಯೂ ತನ್ನ ರಕ್ಷಣೆಗಾಗಿ ಮತ್ತೊಬ್ಬರನ್ನು ಅಪೇಕ್ಷಿಸಲಾರನು. ಅಯ್ಯೋ, ನನ್ನ ಹೃದಯವು ನಿಜವಾಗಿಯೂ ವಜ್ರ ನಿರ್ಮಿತವು. ಅಂತಹ ಮಗನನ್ನು ಕಾಣದಿದ್ದಾಗಲೂ ಒಡೆಯದಿರುವುದಲ್ಲ. ಕ್ರೂರ ಸ್ವಭಾವವುಳ್ಳ ಧನುರ್ಧಾರಿಗಳು ಇನ್ನೂ ಬಾಲಕನಾದ ಆತನ ಮೇಲೆ ಹೇಗೆ ತಾನೇ ಬಾಣಗಳನ್ನು ಬಿಟ್ಟರು? ಅದರಲ್ಲಿಯೂ ಅವನು ಶ್ರೀ ವಾಸುದೇವನ ಸೋದರಳಿಯನು, ನನ್ನ ಪ್ರಿಯ ಪುತ್ರನು. ಈ ಅಂಶವನ್ನಾದರೂ ಅವರು ಯೋಚಿಸದೆ ಹೋದರೆ, ಹಿಂದೆ ಯಾವಾಗಲೂ ಶತ್ರು ಜಯದಿಂದ ಹಿಂತಿರುಗಿ ಬಂದ ನನ್ನನ್ನು ಎಷ್ಟೋ ಪ್ರೇಮದಿಂದ ಎದುರುಗೊಂಡು ಬರುತ್ತಿದ್ದ ಆ ಕುಮಾರನು ಇನ್ನೂ ನನ್ನನ್ನು ನೋಡುವುದಕ್ಕೆ ಬಾರದಿರುವ ಕಾರಣವೇನು? ಅವನು ನಿಜವಾಗಿಯೂ ಶತ್ರುಗಳಿಂದ ಹತನಾಗಿ ಆಕಾಶದಿಂದ ಬಿದ್ದ ಸೂರ್ಯನಂತೆ ರಕ್ತಸ್ರಾವದೊಡನೆ ರಣಭೂಮಿಯಲ್ಲಿ ಮಲಗಿ ತನ್ನ ತೇಜಸ್ಸಿನಿಂದ ರಣಭೂಮಿಯನ್ನೆಲ್ಲ ಬೆಳಗುತ್ತಿರುವನು. ಅಯ್ಯೋ, ಮುಖ್ಯವಾಗಿ ಆ ಸುಭದ್ರೆಗಾಗಿ ನಾನು ಬಹಳ ದುಃಖಿಸುವೆನು. ಯಾವ ಯುದ್ಧದಲ್ಲಿಯೂ ಪರಾಜಯವಿಲ್ಲದ ಆ ಸುಕುಮಾರನು ಈಗ ಹತನಾದುದನ್ನು ಕೇಳಿದರೆ ಅವಳು ದುಃಖವನ್ನು ತಡೆಯಲಾರದೆ ಪ್ರಾಣವನ್ನು ಬಿಡುವುದೇ ನಿಶ್ಚಯವು. ಅಭಿಮನ್ಯುವನ್ನು ಕಾಣದೆ ನನ್ನನ್ನು ಮಾತ್ರ ಕಂಡಾಗ ಸುಭದ್ರೆಯು ನನ್ನೊಡನೆ ಏನೆಂದು ಹೇಳುವಳು? ಆ ದ್ರೌಪದಿಗೆ ತಾನೇ ನಾನು ಏನೆಂದು ಉತ್ತರವನ್ನು ಹೇಳಲಿ? ದುಃಖಾರ್ಹರಾದ ಆ ಇಬ್ಬರು ಸ್ತ್ರೀಯರ ವಿಲಾಪವನ್ನು ಕೇಳುವಾಗ ನನ್ನ ಹೃದಯವು ಸಹಸ್ರ ಭಾಗವಾಗಿ ಭೇದಿಸದಿದ್ದರೆ ಇದು ನಿಜವಾಗಿಯೂ ವಜ್ರ ನಿರ್ಮಿತವಾದುದೇ.
ಆ ಧೃತರಾಷ್ಟ್ರ ಪುತ್ರರು ಸಂತೋಷದಿಂದ ಮಾಡಿದ ಸಿಂಹನಾದ ಧ್ವನಿಯು ಆಗಲೇ ನನ್ನ ಕಿವಿಗೆ ಬಿದ್ದಿತು. ಅಲ್ಲದೆ ಅತ್ತಲಾಗಿ ಧರ್ಮಜ್ಞನಾದ ಯುಯುತ್ಸುವೆಂಬುವನು ತನ್ನ ಕಡೆಯ ವೀರರನ್ನೇ ನಿಂದಿಸುತ್ತಿದ್ದ ಮಾತುಗಳು ಕೃಷ್ಣನ ಕಿವಿಗೆ ಬಿದ್ದವು. ಆಗ ಯುಯುತ್ಸುವು ತನ್ನ ಕಡೆಯ ವೀರರನ್ನು ನೋಡಿ, ಎಲೈ, ನಿಮಗೆ ಇನ್ನೂ ನಾಚಿಕೆ ಇಲ್ಲವೇ? ನಿಮ್ಮ ಅಶಕ್ತತೆಯಿಂದಲ್ಲವೇ ಎಲ್ಲರೂ ಒಂದಾಗಿ ಸೇರಿ ಬಾಲನಾದ ಅರ್ಜುನ ಕುಮಾರನನ್ನು ಕೊಂದಿರಿ? ನೀವು ಧರ್ಮವನ್ನು ತಿಳಿದವರಲ್ಲ. ಎಲೈ ಕ್ಷತ್ರಿಯರೇ, ನೀವು ಆ ಕಡೆಯ ಬಲಾಬಲವನ್ನು ನೋಡಬೇಡವೇ? ಆ ಕೃಷ್ಣಾರ್ಜುನರಿಗೆ ಇಂತಹ ಅಪ್ರಿಯವನ್ನು ಮಾಡಿ ಇಲ್ಲಿ ಸಂತೋಷದಿಂದ ಸಿಂಹದಂತೆ ಗರ್ಜಿಸುತ್ತಿರುವಿರಿ. ಅವರ ಶೋಕ ಕಾಲದಲ್ಲಿ ನೀವು ನಗುವಿರಿ. ಇರಲಿ, ಈ ಪಾಪಕ್ಕೆ ತಕ್ಕ ಫಲವು ನಿಮಗೆ ಶೀಘ್ರದಲ್ಲಿಯೇ ಬಂದೊದಗುವುದು. ಇಂತಹ ತೀವ್ರವಾದ ಅಧರ್ಮವು ಫಲಿಸದೆ ಬಹುಕಾಲ ನಿಲ್ಲುವುದಿಲ್ಲ. ಅದಕ್ಕೆ ಫಲವನ್ನು ಬೇಗನೆ ಅನುಭವಿಸುವಿರಿ ಎಂದು ಹೇಳುತ್ತಾ ಮಹಾಧೀಮಂತನು ಧೃತರಾಷ್ಟ್ರನಿಗೆ ವೈಶ್ಯ ಸ್ತ್ರೀಯಲ್ಲಿ ಹುಟ್ಟಿದವನು ಆದ ಯುಯುತ್ಸುವು ಕರ್ಣಾದಿಗಳ ಮೇಲೆ ಕೋಪಗೊಂಡು ಮಹಾವ್ಯಸನದಿಂದ ತಾನು ಯುದ್ಧಕ್ಕಾಗಿ ಹಿಡಿದಿದ್ದ ಶಸ್ತ್ರವನ್ನು ಅಲ್ಲಿಯೇ ಬಿಸುಟು ನಮ್ಮ ಕಡೆಗೆ ಓಡಿ ಬಂದನು. ಕೃಷ್ಣ, ಈ ಸಂಗತಿಯನ್ನು ನೀನು ನನಗೆ ಆ ಯುದ್ಧ ಕಾಲದಲ್ಲಿಯೇ ಏಕೆ ತಿಳಿಸದೆ ಹೋದೆ? ಈ ಸಂಗತಿಯು ನನಗೆ ಮಾತ್ರ ತಿಳಿದಿದ್ದರೆ ಕ್ರೂರ ಕರ್ಮಿಗಳಾದ ಆ ಮಹಾರಥರನ್ನೆಲ್ಲ ನಾನು ಆ ಕ್ಷಣವೇ ದಹಿಸಿ ಬಿಡುತ್ತಿದ್ದೆನು ಎಂದನು. ಹೀಗೆ ಪುತ್ರ ಶೋಕದಿಂದ ಅತ್ಯಂತ ದುಃಖಿತನಾಗಿ ಕಣ್ಣುಗಳಲ್ಲಿ ನೀರನ್ನು ಸುರಿಸಿ ಸಂಕಟಪಡುತ್ತಿದ್ದ ಅರ್ಜುನನನ್ನು ಕುರಿತು ಕೃಷ್ಣನು, ಅರ್ಜುನ, ನೀನು ಹೀ ಹಾಗೆ ತಿಳಿಯಬಾರದು. ಯುದ್ಧದಲ್ಲಿ ತಲೆಯೆಕ್ಕಿ ಅಲ್ಲಿಂದ ಪಲಾಯನ ಮಾಡುವುದಿಲ್ಲವೆಂಬ ದೃಢಬುದ್ಧಿಯುಳ್ಳವರಿಗೆ ಇದು ಸಹಜವಾದ ದಾರಿಯೇ. ಅದರಲ್ಲಿಯೂ ಕ್ಷತ್ರಿಯರಾದ ನಮಗೆ ಇವೆಲ್ಲ ಬಹು ಸಾಧಾರಣವು. ನಾವು ಶಸ್ತ್ರಜೀವಿಗಳು. ಕ್ಷತ್ರಿಯರಿಗೆ ಶಾಸ್ತ್ರಜ್ಞರು ವಿಧಿಸಿರುವ ಧರ್ಮವೇ ಇದು. ಯುದ್ಧಕ್ಕೆ ಹೋಗಿ ವಿಮುಖರಾಗದವರಿಗೆ ಜಯವೊಂದು, ಇಲ್ಲದಿದ್ದರೆ ಮರಣವೊಂದು. ನಿನ್ನ ಮಗನಾದ ಅಭಿಮನ್ಯುವು ಪುಣ್ಯ ಮಾಡಿದವರ ಲೋಕಗಳನ್ನು ಹೊಂದಿರುವನು. ಎಲ್ಲ ವೀರರ ಮನೋಭೀಷ್ಟವೇ ಇದು. ಯುದ್ಧಕ್ಕೆ ತಲೆ ಎಕ್ಕಿದ ಮೇಲೆ ಮೃತ್ಯುವಿಗಾದರೂ ಸಾವು ಸಿದ್ಧವೆಂದೇ ನಂಬಿ ವೀರರು ರಣರಂಗಕ್ಕೆ ಹೋಗುವರು. ನಿನ್ನ ಮಗನು ಅದೇ ಸಂಕಲ್ಪದಿಂದ ಯುದ್ಧಕ್ಕೆ ಹೋಗಿ ಮಹಾಬಲಾಢ್ಯರಾದ ಅನೇಕ ರಾಜಪುತ್ರರನ್ನು ಕೊಂದು ವೀರಕ್ಷತ್ರಿಯರು ಬಯಸತಕ್ಕ ಮರಣವನ್ನು ಹೊಂದಿದನು. ನೀನು ದುಃಖಿಸಬಾರದು. ಧರ್ಮಶಾಸ್ತ್ರಕರ್ತರು ಕ್ಷತ್ರಿಯರಿಗೆ ಯುದ್ಧದಲ್ಲಿ ಮರಣವನ್ನು ಧರ್ಮವೆಂದೇ ವಿಧಿಸಿರುವರು. ನಿನ್ನ ಸಹೋದರರೆಲ್ಲರೂ ಮೊದಲೇ ದುಃಖಿತರಾಗಿರುವರು. ಅವರ ಮುಂದೆ ನೀನು ವಿಲಪಿಸುವುದಾದರೆ ನಿನ್ನ ಮಿತ್ರರು, ಇತರ ರಾಜರು ಮತ್ತಷ್ಟು ದುಃಖಿತರಾಗುವರು. ಆದುದರಿಂದ ಇವರನ್ನೆಲ್ಲ ನೀನೇ ಸಮಾಧಾನಗೊಳಿಸಬೇಕು. ತಿಳಿಯಬೇಕಾದುದೆಲ್ಲವನ್ನು ತಿಳಿಯಬೇಕಾದುದೆಲ್ಲವನ್ನು ನೀನು ತಿಳಿದೇ ಇರುವೆ. ನೀನು ದುಃಖಿಸುವುದು ಉಚಿತವಲ್ಲ ಎಂದನು.
ಕೃಷ್ಣನ ಈ ಮಾತನ್ನು ಕೇಳಿ ಅರ್ಜುನನು ದುಃಖ ಗದ್ಗದ ಸ್ವರದಿಂದ ತನ್ನ ಸಹೋದರರನ್ನು ಕುರಿತು, ಅಣ್ಣ, ದೀರ್ಘಬಾಹುವು ವಿಶಾಲ ಸ್ಕಂದನು ಕಮಲಲೋಚನನು ಆದ ನನ್ನ ಕುಮಾರನು ಯುದ್ಧದಲ್ಲಿ ಹೇಗೆ ವಧಿಸಲ್ಪಟ್ಟನು ಎಂಬುದನ್ನು ನಾನು ಕೇಳಬೇಕೆಂದಿರುವೆನು. ನನ್ನ ಮಗನನ್ನು ಕೊಂದ ಆ ಕ್ರೂರ ಹೃದಯರೆಲ್ಲ ಶೀಘ್ರ ಕಾಲದಲ್ಲಿಯೇ ತಮ್ಮ ಸಮಸ್ತ ಚದುರಂಗಗಳೊಡನೆ ಸಾಯುವುದನ್ನು ಅವರ ಪಕ್ಷದವರೇ ನೋಡುವರು. ಓ ಸಹೋದರರೇ, ಎಲ್ಲ ಶಸ್ತ್ರಗಳನ್ನು ಬಲ್ಲ ನೀವೆಲ್ಲರೂ ಶಸ್ತ್ರಧಾರಿಗಳಾಗಿರುವಾಗಲೂ ಸುಭದ್ರ ಕುಮಾರನು ಹೇಗೆ ಹತನಾದನು? ನಿಮ್ಮ ಸಹಾಯ ಬಲವಿದ್ದಾಗ ಇಂದ್ರನಿಗಾದರೂ ಅವನನ್ನು ಜಯಿಸುವುದು ಸಾಧ್ಯವಲ್ಲ. ಪಾಂಡವ ಪಾಂಚಾಲರಾದ ನೀವೆಲ್ಲರೂ ಅವನ ರಕ್ಷಣೆಯಲ್ಲಿ ಅಶಕ್ತರೆಂಬುದು ನನಗೆ ಮೊದಲೇ ತಿಳಿದಿದ್ದರೆ ನಾನೇ ಅವನನ್ನು ರಕ್ಷಿಸಿಕೊಳ್ಳುತ್ತಿದ್ದೆನು. ನೀವು ರಥಾರೂಢರಾಗಿ ಬಾಣ ವರ್ಷಗಳನ್ನು ಕರೆಯುತ್ತಿರುವಾಗಲೇ ನಿಮ್ಮನ್ನೆಲ್ಲ ತಿರಸ್ಕರಿಸಿ ಶತ್ರುಗಳು ಆ ಕುಮಾರನನ್ನು ಹೇಗೆ ತಾನೇ ಕೊಂದರು? ಅಯ್ಯೋ, ಮುಖ್ಯವಾಗಿ ನಿಮಗೆ ಪೌರುಷವಿಲ್ಲ, ಪರಾಕ್ರಮವಿಲ್ಲ. ನಿಮ್ಮ ಕಣ್ಣೆದಿರಾಗಿಯೇ ಶತ್ರುಗಳು ಅಭಿಮನ್ಯುವನ್ನು ಕೊಂದರಲ್ಲವೇ? ಇನ್ನು ನಿಮ್ಮನ್ನು ನಿಂದಿಸಿ ಫಲವೇನು? ಈಗ ನನ್ನನ್ನೇ ನಾನು ನಿಂದಿಸಿಕೊಳ್ಳಬೇಕಾಗಿದೆ. ಏಕೆಂದರೆ ದೃಢ ಬುದ್ಧಿಯಿಲ್ಲದೆ ಮತ್ತು ಭೀರು ಸ್ವಭಾವವುಳ್ಳ ನಿಮ್ಮನ್ನು ಈ ಯುದ್ಧಕ್ಕೆ ನಿಲ್ಲಿಸಿ ನಾನು ಹೋದೆನಲ್ಲವೇ? ಅದು ನನ್ನ ತಪ್ಪು. ನಿಮಗೆ ಈ ಯುದ್ಧ ಕವಚಗಳು, ಈ ಶಸ್ತ್ರಗಳು, ಈ ಆಯುಧಗಳು ಇವೆಲ್ಲವೂ ಕೇವಲ ಅಲಂಕಾರಗಳೇ ಹೊರತು ಬೇರೆಯಲ್ಲ. ನಿಮ್ಮ ಮಾತುಗಳು ಕೂಡ ಸಭೆಗಳಲ್ಲಿ ಉಪನ್ಯಸಿಸುವುದಕ್ಕೆ ಹೊರತು ಬೇರೆಯಲ್ಲ. ನನ್ನ ಮಗನನ್ನು ರಕ್ಷಿಸಲಾರದೆ ಹೋದ ನಿಮಗೆ ಈ ಈ ವಾಚಾಲತೆಯಿಂದ ಈ ವಾಚಾಲತೆಯಿಂದಲೂ ಆಯುಧಗಳಿಂದಲೂ ಫಲವೇನು ಎಂದನು. ಇಷ್ಟು ಧಿಕ್ಕಾರ ವಾಕ್ಯಗಳನ್ನಾಡಿ ಅರ್ಜುನನು ಸುಮ್ಮನಿದ್ದನು. ದುಃಖಾಕ್ರೋಶಗಳಿಂದ ಕೂಡಿದ ಆ ಅರ್ಜುನನನ್ನು ನೋಡುವುದಕ್ಕೆ ಅಲ್ಲಿ ಯಾರಿಗೂ ಧೈರ್ಯವಿರಲಿಲ್ಲ. ಕೋಪಗೊಂಡ ಯಮನಂತೆಯೂ ವಜ್ರಪಾಣಿಯಾದ ಮಹೇಂದ್ರನಂತೆಯೂ ಅವನು ಆಕ್ರೋಶದಿಂದ ಬಾರಿ ಬಾರಿಗೂ ನಿಟ್ಟುಸಿರನ್ನು ಬಿಡುವನು. ಕಣ್ಣುಗಳಲ್ಲಿ ನೀರು ತುಳುಕಿತ್ತು ತುಳುಕುತ್ತಿರುವುದು. ಕೃಷ್ಣನೊಬ್ಬನು, ಧರ್ಮರಾಜನೊಬ್ಬನು, ಇವರಿಬ್ಬರಿಗೆ ಹೊರತು ಅವನನ್ನು ನೋಡುವುದಕ್ಕಾಗಲಿ ಮಾತಾಡಿಸುವುದಕ್ಕಾಗಲಿ ಯಾರಿಗೂ ಧೈರ್ಯವಿರಲಿಲ್ಲ. ಅವರಿಬ್ಬರೂ ಯಾವಾಗಲೂ ಅರ್ಜುನನ ಮನಸ್ಸಿಗೆ ತಕ್ಕಂತೆ ನಡೆಯತಕ್ಕವರು. ಅವರಿಬ್ಬರಿಗೂ ಅವನಲ್ಲಿ ವಿಶೇಷ ಪ್ರೀತಿ ಗೌರವಗಳುಂಟು. ಅದರ ಅದರಿಂದ ಕೋಪಾವಿಷ್ಟನಾದ ಆ ಅರ್ಜುನನನ್ನು ಕುರಿತು ಧರ್ಮರಾಜನು ಹೀಗೆಂದು ಹೇಳತೊಡಗಿದನು. ಇದು ಎಪ್ಪತ್ತೆರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿವೆ. ನಮಸ್ಕಾರ.